Luke ನು ಬರೆದ ಸುವಾರ್ತೆ 12ನೇ ಅಧ್ಯಾಯ 1ರಿಂದ 12 ವಾಕ್ಯಗಳು. ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರ್ರಿ. ಮರೆಯಾಗಿರುವ ಯಾವುದು ವ್ಯಕ್ತವಾಗದೇ ಇರುವುದಿಲ್ಲ, ಹೊರಪಡದ ರಹಸ್ಯವೂ ಇಲ್ಲ. ಹೀಗಿರುವುದರಿಂದ ನೀವು ಕತ್ತಲಲ್ಲಿ ಹೇಳಿದಂಥದ್ದು ಬೆಳಕಿನಲ್ಲಿ ಕೇಳಲಾಗುವುದು ಮತ್ತು ನೀವು ಕೋಣೆಗಳೊಳಗೆ ಕಿವಿ ಮಾತು ಆಡಿದ್ದು ಮಾಳಿಗೆಗಳ ಮೇಲೆ ಸಾರಲಾಗುವುದು. ನನ್ನ ಸ್ನೇಹಿತರಾದ ನಿಮಗೆ ಹೇಳ್ತೇನೆ, ದೇಹವನ್ನು ಕೊಂದು ಅದಕ್ಕಿಂತ ಹೆಚ್ಚಿನದೇನೂ ಮಾಡಲಾರದವರಿಗೆ ಹೆದರಬೇಡ್ರಿ. ನೀವು ಯಾರಿಗೆ ಹೆದರಬೇಕು ನಿಮಗೆ ತಿಳಿಸ್ತೇನೆ. ಕೊಂದ ಮೇಲೆ ನರಕದೊಳಗೆ ಹಾಕುವ ಅಧಿಕಾರವುಳ್ಳವನಿಗೆ ಹೆದರಬೇಕು. ಹೌದು, ಆತನಿಗೇ ಹೆದರಬೇಕೆಂದು ನಿಮಗೆ ಹೇಳುತ್ತೇನೆ. 5 ಗುಬ್ಬಿಗಳನ್ನು 2 ದುಡ್ಡಿಗೆ ಮಾರ್ತಾರಲ್ಲ, ಆದಾಗ್ಯೂ ಅವುಗಳಲ್ಲಿ ಒಂದಾದರೂ ದೇವರಿಗೆ ಮರೆತು ಹೋಗುವುದಿಲ್ಲ. ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. ಹೆದರಬೇಡ್ರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ನಾನು ನಿಮಗೆ ಹೇಳ್ತೇನೆ, ಯಾವನು ಮನುಷ್ಯರ ಮುಂದೆ ತಾನು ಯೇಸುವಿನವನೆಂದು ಒಪ್ಪಿಕೊಳ್ಳುವನೋ, ಮನುಷ್ಯ ಕುಮಾರನು ಸಹ ಅವನನ್ನು ದೇವದೂತರ ಮುಂದೆ ತನ್ನವನೆಂದು ಒಪ್ಪಿಕೊಳ್ಳುವನು. ಆದರೆ ಯಾವನು ಮನುಷ್ಯರ ಮುಂದೆ ತಾನು ಯೇಸುವಿನವನಲ್ಲವೆಂದು ಹೇಳುವನೋ, ಅವನನ್ನು ನಾನು ದೇವದೂತರ ಮುಂದೆ ನನ್ನವನಲ್ಲವೆಂದು ಹೇಳುವೆನು. ಮನುಷ್ಯ ಕುಮಾರನ ಮೇಲೆ ಏನಾದರೂ ಮಾತಾಡುವ ಪ್ರತಿಯೊಬ್ಬನಿಗೆ ಕ್ಷಮಾಪಣೆಯಾಗುವುದು, ಆದರೆ ಪವಿತ್ರಾತ್ಮನನ್ನು ದೂಷಿಸಿದವನಿಗೆ ಕ್ಷಮಾಪಣೆ ಇಲ್ಲ. ಅವರು ನಿಮ್ಮನ್ನು ಸಭಾಮಂದಿರಗಳ ಅಧ್ಯಕ್ಷರ ಮುಂದಕ್ಕೂ ಅಧಿಕಾರಿಗಳ ಮುಂದಕ್ಕೂ ಅಧಿಪತಿಗಳ ಮುಂದಕ್ಕೂ ಹಿಡ್ಕೊಂಡು ಹೋಗುವಾಗ ಹೇಗೆ ಉತ್ತರ ಕೊಡಬೇಕು, ಏನು ಉತ್ತರ ಕೊಡಬೇಕು, ಏನು ಹೇಳಬೇಕು ಎಂದು ಚಿಂತೆ ಮಾಡಬೇಡ್ರಿ. ಯಾಕೆಂದರೆ ನೀವು ಹೇಳತಕ್ಕದ್ದನ್ನು ಪವಿತ್ರಾತ್ಮನು ಆ ಗಳಿಗೆಯಲ್ಲಿಯೇ ನಿಮಗೆ ಕಲಿಸಿಕೊಡುವನು ಅಂದನು. ಆಮೇನ್. ಕರ್ತನು ನಮಗೆ ಈ ವಾಕ್ಯಗಳನ್ನು ಮುರಿದು ಕೊಡುವನಾಗಿರಲಿ. ಆಮೇನ್. ಬಹಳ ವರ್ಷಗಳ ಹಿಂದೆ ಒಂದು ಸಾರಿ ನಾನು ಸೇವೆಗೆ ಎಲ್ಲೋ ಹೋಗಬೇಕಾಗಿತ್ತು. ಹೋಗುವಾಗ ಮೆಜೆಸ್ಟಿಕ್ ಹತ್ರ ಬಂದಾಗ ಸ್ಟೇಷನ್ ಬಳಿಯಲ್ಲಿ ನಾನು ಸಾಮಾನ್ಯವಾಗಿ ನೋಡುವಂತೆ ಹೊರಗೆ ನೋಡಿದಾಗ ಒಬ್ಬ ವ್ಯಕ್ತಿ ಬಟ್ಟೆ ಇಲ್ಲದೆ ಕುಳಿತಿದ್ದ. ಸ್ವಲ್ಪ ಹಳೆಯದಾಗಿ ಬೇರೆ ರೀತಿಯಲ್ಲಿ ಹೊಲಸಾದಂಥ ರೀತಿಯಲ್ಲಿದ್ದಂಥ ವ್ಯಕ್ತಿ. ಸೊ ಅವನನ್ನು ನೋಡಿದಾಗ ನನಗೆ ಬಹಳ ಒಂದು ಕನಿಕರ ಉಂಟಾಯಿತು. ಅನೇಕ ಸಾರಿ ನಾನು ಆ ರೀತಿ ವ್ಯಕ್ತಿಗಳನ್ನು ನೋಡುವಾಗ ನನಗೆ ಆ ವಾಕ್ಯ ಯಾವಾಗಲೂ ನೆನಪು ಬರುತ್ತೆ. ಆದರೆ ಎಲ್ಲ ಸಾರಿನೂ ಅದನ್ನು ನೆರವೇರಿಸ್ಲಿಕ್ಕೆ ಆಗಿಲ್ಲ. ಯಾಕಂದರೆ ನೀವೇ ಆ ವಾಕ್ಯಗಳನ್ನ ಓದಿರ್ತೀರ. ಒಬ್ಬನು ಬಟ್ಟೆ ಇಲ್ಲದೆ ನೋಡಿದಾಗ ನೀವೇನು ಮಾಡಬೇಕು? ಕೊಡಬೇಕು. ಆದರೆ ಆ ವಾಕ್ಯ ನಿಮಗೆ ನನಗೆ ತಿಳಿದಿಲ್ಲ. ನನ್ನನ್ನು ಭಾಳ ಸಾರಿ ಗಿಲ್ಟಿ ಮಾಡಿರುವಂಥ ವಾಕ್ಯ ಆ ವಾಕ್ಯ. ಅದೇ ರೀತಿಯಲ್ಲಿ ಅನೇಕ ಸಾರಿ ನನಗಾಗಿದೆ. ಆದರೆ ಅವತ್ತು ದೇವರ ಕೃಪೆಯಿಂದ ನಾನು ಆ ಸ್ಟೇಷನಲ್ಲಿ, ಮೆಜೆಸ್ಟಿಕ್ ಸ್ಟೇಷನಲ್ಲಿ ಸ್ವಲ್ಪ ಇಳಿದು ಅವನಿಗೆ ಬಟ್ಟೆ ಕೊಟ್ಟು, ನನ್ನ ಹತ್ರ ಈಗ ಹೋಗ್ಲಿಕ್ಕಿದ್ದಂಥ ಒಂದು ಬಟ್ಟೆ, ಆದರೆ ಆ ಬಟ್ಟೆನ ಅವನಿಗೆ ಕೊಟ್ಟು ಸ್ವಲ್ಪ ಅವನ ಹತ್ರ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅವನಿಗೇನು ಬೇಕೋ ಅದನ್ನು ಕೊಡಿಸಿದ ತಕ್ಷಣ ಅವನಿಗೆ ಸಡನ್ ಆಗಿ ಏನು ಅನ್ನಿಸ್ತೋ ಗೊತ್ತಿಲ್ಲ, ನೀವು ಏನ ಪಂಡ್ರೀಂಗೆ ಅಂದ, ನೀವು ಏನು ಮಾಡ್ತಿದ್ದೀರಾ ಅಂದ. ನಾನೇನಂದೆ, ನಾನೊಬ್ಬ ಪಾಸ್ಟ್ರು ಅಂದೆ, ಸುವಾರ್ತೆ ಹೇಳೋಕ್ಕೋಸ್ಕರ. ಕತೆ ಎಲ್ಲ ನಾನು ಹೇಳ್ತಾ ಇರೋದು ನನ್ನ ಲೈಫ್ನಲ್ಲಿ ನಡೆದಂಥ ಕೆಲವು ಘಟನೆಗಳು. ಯಾಕಂದರೆ ಅದಕ್ಕೆ ನಾನು ಟ್ರೈನ್ ಪ್ರಯಾಣನ ಭಾಳ ಬಯಸ್ತೀನಿ. ನೀವು ಟ್ರೈನ್ನಲ್ಲಿ ಓಡಾಡೋರು ಆದರೆ ಭಾಳ ಕತೆಗಳು ನಿಮಗೆ ಸಿಗುತ್ತೆ, ಅನೇಕ ಸಂಗತಿಗಳು ಕೂಡ ನಿಮ್ಮ ಲೈಫ್ನಲ್ಲಿ ನಡೆಯುತ್ತೆ. ಆದರೆ ಆವತ್ತು ನಾನು ಅವನು ಮಾತಾಡುವಾಗ ಅವನು ಒಂದು ಮಾತನ್ನು ಸಡನ್ ಆಗಿ ಪಾಸ್ಟ್ರ ಅಂದಿದ ತಕ್ಷಣ ಅವನಿಗೆ ದಿಢೀರಂತ ಕೋಪ ಬಂತು. ಯಾಕೆ ಕೋಪ ಬಂತು ಅಂತ ನನಗೆ ಗೊತ್ತಿಲ್ಲ. ಅವನು ಕುಡುಕನಾಗಿದ್ರು ಅವನು ಒಂದು ಮಾತನ್ನ ಹೇಳ್ದ, ನೀವು ஒரு ಊಳಿಯಕಾರ, ನೀನೊಬ್ಬ ಸೇವಕ, ಆದರೆ ಒಳುಂಗಾಗಿರು ಅಂದ, ಅಂದರೆ ನೆಟ್ಟಗಿರು ಅಂದ. ನನ್ನ ಲೈಫ್ನಲ್ಲಿ ಇಬ್ಬರನ್ನ ಮರೆಯಲ್ಲ. ಒಂದು ಆ ರೈಲ್ವೆ ಸ್ಟೇಷನಲ್ಲಿ ಇದ್ದಿದ್ದ ಭಿಕ್ಷುಕ, ಇನ್ನೊಬ್ಬರು ನಾನು ಗ್ರ್ಯಾಜುಯೇಷನ್ ಮೆಸೇಜ್ ಕೊಟ್ಟಾಗ ನನ್ನ ಟೀಚರ್ ಲೆಕ್ಚರರ್ ಅವರ ಪತ್ನಿ, ಅವರು ಕೂಡ ನಾನು ಮೆಸೇಜ್ ಕೊಟ್ಟು ಗ್ರ್ಯಾಜುಯೇಷನ್ ಸ್ಪೀಕರ್ ಆಗಿ ನನಗೆ 3 ಅವಾರ್ಡ್ ಬಂದು ತಲೆ ಮೇಲೆ ಹಾಕಿರೋ ಕಿರೀಟದಲ್ಲಿ ಎಮ್ಮೆಯಿಂದ ಕೆಳಗಡೆ ಇಳಿದಾಗ ಎಮ್ಮೆ ಮೇಲೆ ದಿಢೀರಂತ ಆಂಟಿ ಬಂದು ನನಗೆ ಹೇಳಿದ್ರು, be careful about your anointing. ನಿನ್ನ ಅಭಿಷೇಕದ ಬಗ್ಗೆ ನಿನಗೇನಿರಬೇಕು, ಎಚ್ಚರಿಕೆ. ಅವತ್ತು ಅಪ್ರಿಷಿಯೇಟ್ ಮಾಡಿದವ್ರು ನೂರಾರು ಜನ ಇದ್ದಾರೆ ನನಗೆ. ಆದರೆ ಇವತ್ತುವರೆಗೂ ನೀವು ಕೇಳಿದ್ರೆ ಆ ಆಂಟಿ ಫೇಸ್ ಈಗಲೂ ನೆನಪಿದೆ ನನಗೆ. ಅದೇ ರೀತಿಯಲ್ಲಿ ಈ ಭಿಕ್ಷುಕ ನನಗೆ ಹೇಳ್ದ, ನನ್ನ ತಂಗಿನ ಮದುವೆ ಆಗಿದ್ದು ಒಬ್ಬ ಪಾಸ್ಟ್ರು, ಅವನು ಅವಳನ್ನ ಹಾಳು ಮಾಡ್ದ, ಅವಳು ಸತ್ತೇ ಹೋದ್ಲು ಅಂತ ಹೇಳಿ ಗದ್ಗತಿತ ಸ್ವರದಿಂದ ಅವನು ಅಳ್ಲಿಕ್ಕೆ ಆರಂಭಿಸ್ಬಿಟ್ಟ. ಭಾಳ ವರ್ಷಗಳು ಉರುಳಿತು. ಆದರೆ ಇವತ್ತಿಗೂ ಆಗಾಗ್ಗೆ ನನಗೆ ಭಯ ಉಂಟಾಗುತ್ತೆ, ನಾನು ನೆಟ್ಟಗಿದ್ದೀನ ಅಂತ. ಇವತ್ತು ಓದಂತಹ ವಾಕ್ಯದಲ್ಲಿ ನೀವು ನೋಡೋದಾದರೆ, ಯೇಸು ಸ್ವಾಮಿ ಈ ವಾರದಲ್ಲಿ ನಟ ಅಂದಿದ ತಕ್ಷಣ ನಮಗೆ TV9 day ಜ್ಞಾಪಕ ಬರ್ತಾ ಇದೆ. ಮೋಸ್ಟ್ಲಿ ಕೆಲವರೆಲ್ಲ ಇವಾಗ ಯೋಚನೆ ಮಾಡಿರ್ಬೋದು, ನಟ ಆಗದೆ ಇದ್ರೂ ಪರವಾಗಿಲ್ಲ, ಏನಾಗಿರ್ಬೇಕು, ನೆಟ್ಟಗಿರ್ಬೇಕು ಅಂತ. ಅದು ತಿರುಗದೇ ಇರೋರು ಎಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಅದನ್ನು ನೋಡಿ ನಾನು ಮೆಸೇಜ್ ಪ್ರಿಪೇರ್ ಮಾಡಿಲ್ಲ, ಆಯಿತಾ? ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ಮೆಸೇಜ್ ಪ್ರಿಪೇರ್ ಆಗಕ್ಕೆ ಮುಂಚೆ ಇದು ಆದಮೇಲೇ ಆ ನಟನ ವಿಷಯ ಬಂದಿದ್ದು. ಆದರೆ ಅದೊಂದು ಕೋ ಇನ್ಸಿಡೆನ್ಸ್ ಅನ್ಸುತ್ತೆ ನನಗೆ. ಬಟ್ ವಾಕ್ಯ ನೋಡ್ರಿ, 12ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಇಷ್ಟರಲ್ಲಿ ಸಾವಿರಾರು ಜನರು ಒಬ್ಬರನ್ನೊಬ್ಬರು ತುಳಿಯುವಷ್ಟು ಕೂಡಿ ಬಂದರಲಾಗಿ ಆತನು ಮೊದಲು ತನ್ನ ಶಿಷ್ಯರಿಗೆ ಹೇಳುವುದಕ್ಕೆ ತೊಡಗಿದ್ದೇನೆಂದರೆ, ಫರಿಸಾಯರ ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ನೀವೇನಾಗಿರಿ, ಜಾಗರೂಕರಾಗಿರಿ. ಶಿಷ್ಯರುಗಳು ಪ್ರಸಿದ್ಧತೆಯಲ್ಲಿ ಮುಳುಗಿದ್ದಾರೆ.
ಅಲ್ಲಿ ಹಿಂದಿನ ಅಧ್ಯಾಯದಲ್ಲಿ ನೋಡೋದಾದ್ರೆ ಯೇಸು ಸ್ವಾಮಿ ಪರಿಸಾಯರುಗಳನ್ನ ಗದರ್ದಂತ ವಾಕ್ಯ ಭಾಗ ಅದು. ಅದಾದ್ಮೇಲೆ ನಡೀತಾ ಇರೋದು ಶಿಷ್ಯರುಗಳೆಲ್ಲರೂ ಆ ಫೇಮಸ್ನ ಆ ಪ್ರಖ್ಯಾತಿಯ ಅಲೆಯಲ್ಲಿ ತೇಲ್ತಾ ಇನ್ನೇನು ಸುಖವಾಗಿರ್ಬೇಕು ಅನ್ನೋ ಸಮಯದಲ್ಲಿ ದಿಢೀರಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ. ಅದಕ್ಕೆ ನನ್ನ ಸಂದೇಶ ಇವತ್ತು ನಿಮ್ಗೆ ಹೇಳಿದ್ದು, ಏನಾಗ್ಬಾರ್ದು, ನೀವು ನಟನಾಗಬೇಡ, ಏನಾಗ್ಬೇಕು, ನೆಟ್ಟಗಿರ್ಬೇಕು. ಕಪಟ ಅನ್ನುವಂತಹ ಪದ, Actor ಅನ್ನೋ ಪದ ಬಂದಿದ್ದೆ ಈ ಕಪಟ ಅನ್ನುವಂಥದ್ರಿಂದ. ಅವತ್ತಿನ ನಾಟಕ ಮಂದಿರಗಳಲ್ಲಿ ಉಪಯೋಗಿಸ್ತಾ ಇದ್ದಂತಹ ಅದೇ ಹಿಪೋಕ್ರಿಟ್, ಅದೇ Actor. ಯೇಸು ಸ್ವಾಮಿ ಈಗ ಹೇಳ್ತಾ ಇದ್ದಾನೆ, ಫರಿಸಾಯರ ಬಗ್ಗೆ ಹೇಳುವಾಗ ಹೇಳ್ತಾ ಇದ್ದಾನೆ, ಅವರು ಹೇಗಿದ್ದಾರಂತೆ, ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ನೀವೇನಾಗಿರ್ಬೇಕಂತೆ, ಜಾಗರೂಕರಾಗಿರಿ. ಎರಡನೇ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ, ಮರೆಯಾಗಿರುವ ಯಾವುದು ಏನಾಗಿರುವುದಿಲ್ಲಂತೆ, ವ್ಯಕ್ತವಾಗದೇ ಇರುವುದಿಲ್ಲ. ನೋಡ್ರಿ, ಅಬ್ರಹಾಂ ಲಿಂಕನ್ ಅನ್ನುವಂಥವ್ರು ಒಂದು ಮಾತನ್ನ ಹೇಳ್ತಾರೆ, ಎಲ್ಲ ಜನರನ್ನ ಸ್ವಲ್ಪ ಕಾಲ ನೀವು ಮುಟ್ಟಾಳರಾಗಿ ಮಾಡ್ಬೋದಂತೆ, ಸ್ವಲ್ಪ ಜನರನ್ನ ಎಲ್ಲ ಕಾಲದಲ್ಲೂ ಮುಟ್ಟಾಳನಾಗಿ ಮಾಡ್ಬೋದಂತೆ. ಸ್ವಲ್ಪ ನಿಮಗೆ ಸಿಂಕ್ ಆಗ್ಬೇಕು ಒಳಗೆ. ಏನಂತೆ, ಎಲ್ಲ ಜನರನ್ನ ಸ್ವಲ್ಪ ಕಾಲ ಯಾಮಾರಿಸ್ಬೋದು ನೀವು, ಮತ್ತು ಸ್ವಲ್ಪ ಜನರನ್ನ ಎಲ್ಲ ಟೈಮಲ್ಲೂ ಯಾಮಾರಿಸ್ಬೋದು. ಆದರೆ ಎಲ್ಲ ಜನರನ್ನ ಎಲ್ಲ ಕಾಲರು ಏಮಾರಿಸ್ಲಿಕ್ಕೆ, ಮುಟ್ಟಾಳನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಬ್ರಹಾಂ ಲಿಂಕನ್ ದೇವರನ್ನ ನಂಬಿದಂಥ ಒಬ್ಬ ವ್ಯಕ್ತಿ. ಅವನ ತಾಯಿ ಪ್ರಾರ್ಥನೆ ಮಾಡ್ತಿದ್ದವಳು. ಆದರೆ ಅವನ ಲೈಫ್ನಲ್ಲಿ ಒಂದು ಲೆಸನ್ ಕಲ್ತ್ಕೊಂಡಿದ್ದ, ಅದೇನೆಂದರೆ ಎಲ್ಲ ಜನರನ್ನ ಎಲ್ಲ ಕಾಲ ಕೂಡ ಪ್ರೆಸಿಡೆಂಟ್ ಆಗಿ ನಾನು ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಕಪಟ ನಿಜವಾಗಿ ಏನು? ಕೆಳಗೆ ಆ ವಾಕ್ಯ ನೀವು ಗಮನಿಸ್ರಿ, ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ಏನಾಗಿರ್ಬೇಕಂತೆ, ಜಾಗರೂಕರಾಗಿರ್ಬೇಕು. ಹಾಗಿದ್ರೆ ಮೊಟ್ಟ ಮೊದಲನೇದಾಗಿ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಟನೆ ಬಹುಕಾಲ ಇರದು. ಎಲ್ಲರೂ ಹೇಳಿ, ನಟನೆ ಏನ್ ಮಾಡೋದಿಲ್ಲ, ಬಹುಕಾಲ ಇರೋದು. ನಾವು ನೀವು ಎಷ್ಟೇ ನಾಟಕ ಮಾಡ್ಬೋದು, ಆದರೆ ಬಹಳ ಕಾಲದವರೆಗೂ ನೀವು ನಾಟಕ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಹುಳಿ ಹಿಟ್ಟು, ಅವತ್ತಿನ ಕಾಲದಲ್ಲಿ ಹುಳಿ ಹಿಟ್ಟನ್ನು ಅವರು ಯಹೂದ್ಯರು ಬೆರೆಸುವಾಗ ಆ ಹುಳಿ ಹಿಟ್ಟಿಗೆ ಯಾಕೆ ಹೋಲಿಸ್ತಿದ್ದಾನೆ ಅಂದ್ರೆ, ನಾವೆಲ್ಲರೂ ಈ ಮೀಟಿಂಗ್ ಮುಗಿದ್ಮೇಲೆ ಸಮೋಸ ತಿಂತೀವಿ, ಆದ್ರೆ ಒಂದೊಂದು ಸರಿ ಪಪ್ಸ್ ಏನಾದರೂ ಕೊಟ್ಟರೆ ಅದೇನು ಮಾಡಬೇಕು, ಅದಕ್ಕೆ ಏನಾಗ್ತಾರೆ, ಈಸ್ಟ್ ಅಥವಾ ಯಾವುದೋ ಒಂದು ನಾವು ತಿನ್ನುವಂತಹ ಆ ಒಂದು ಮೇಲ್ ಬರುವಂತಹ ಪದಾರ್ಥ ಪೂರಿನೋ ಎಲ್ಲ ನೋಡೋದಾದ್ರೆ ಆ ಹುಳಿ ಹಾಕಿದ ತಕ್ಷಣ ಅದೇನಾಗುತ್ತೆ, ಒಬ್ಬಿಡುತ್ತೆ. ಒಂದ್ಸರಿ ನಾನು ಮನೆಗೆ ಬಂದು ನಾನು ಹೆಂಡತಿ ಪೂರಿ ಮಾಡಿದಾಗ ಒಬ್ರು ಬಂದು ಹೇಳಿದ್ರು, ಬಂದು ನಿಮ್ಮ ಮನೆಯಲ್ಲಿ ಪೂರಿ ಮಾಡಿ ತಿನ್ನೋದು ನಮ್ಗೆ ಇಷ್ಟ, ಯಾಕಂದ್ರೆ ನಮ್ಮ ಮನೇಲಿ ಮಾಡೋ ಪೂರಿ ಊದ್ಕೊಳ್ಳೋದೇ ಇಲ್ಲ ಅಂತ ಇದ್ಲು. ಯಾಕೆ ಗೊತ್ತಿಲ್ಲ ಅದು. ಆದರೆ ಯಾಕೆ ಊದ್ಕೊಳ್ಳೋದು ಎಲ್ರಿಗೂ ಇಷ್ಟ, ಬರೀ ಪೂರಿಗೆ ಮಾತ್ರ ಅಲ್ಲ.
ಯೇಸು ಸ್ವಾಮಿ ನಿಜವಾಗ್ಲೂ ಇದೆಲ್ಲ ಯೇಸು ಸ್ವಾಮಿಯ ಮಾತುಗಳು ಬಹಳ ಕೇರ್ಫುಲ್ ಆಗಿ ನಾವು ಕೇಳಬೇಕು. ಯಾವಾಗ ಒಬ್ಬ ವ್ಯಕ್ತಿ ನಾಟಕ ಮಾಡ್ತಾನೆ ಗೊತ್ತಾ, ತಾನು ಇರುವುದಕ್ಕಿಂತ ಅವನು ಸ್ವಲ್ಪ ಜಾಸ್ತಿ ಅಂತ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವಾಗ, ತನ್ನ ಸ್ವಾರ್ಥವನ್ನ ಉಬ್ಬಿಸಿಕೊಳ್ಳುವಾಗ, ನಿಜ ಗುಣವನ್ನ ಅವನು ತೋರಿಸದೆ ಸ್ವಲ್ಪ ಹೆಚ್ಚಾಗಿ ತನ್ನ ಬಗ್ಗೆ ನೋಡುವಾಗ. ಒಂದ್ಸರಿ ನಾನೆಲ್ಲೋ ಒಂದ್ ಕಡೆ ಸೇವೆಗೆ ಹೋಗಿದ್ದೆ ಹೊರದೇಶದಲ್ಲಿ. ಆ ಸೇವೆ ನಡೆಸಿದಂಥ ಶ್ರೀಲಂಕಾದಲ್ಲಿ LTT ವಾರ್ಗಳು ಮುಗಿದಂಥ ಸಮಯದಲ್ಲಿ ನಾನು ಅಲ್ಲಿ ಹೋಗಿದ್ದೆ. ಸಡನ್ ಆಗಿ ಒಂದು ದಿವಸ ನನ್ನ ತಾಯಿ ಒಬ್ರ ಮುಖಾಂತರ ಫೋನ್ ಮಾಡಿ ನಾನು ಕೇಳ್ತಾರೆ, ನೀನು ಚೆನ್ನಾಗಿದೆಯಾ, ಹುಷಾರಾಗಿದೆಯಾ, ಅಲ್ಲೆಲ್ಲ ವಾರ್ ನಡೀತಿದೆಯಂತೆ, ಬುಲೆಟ್ಸ್ ಎಲ್ಲ ಬರ್ತಾ ಇದೆಯಂತೆ ಆ ಕಡೆ ಈ ಕಡೆ ಎಲ್ಲ. ನಾನು ಹೇಳಿದೆ, ಪ್ರಾನ್ಸ್ ತಿಂತಾ ಇದ್ದೀನಿ ನಾನು ಅಂದೆ. ಚೆನ್ನಾಗಿದ್ದೀನಮ್ಮ ಅಂದೆ. ಯಾಕೆ ಅಂದರೆ ಇಲ್ಲಿ ಯಾರೋ ಹತ್ರದವರು ಒಬ್ರು ಹೋಗಿ ಬಂದಿದ್ರು, ಹೇಳ್ತಾ ಇದ್ರು ಅಲ್ಲೆಲ್ಲ ಫುಲ್ಲು ಯುದ್ಧ ನಡೀತಿದೆಯಂತೆ. ಅವ್ರು ಯಾಕೆ ಆ ಪರಿತಾಪದ ಕತೆನ ಜನರುಗಳಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಏನ್ ಮಾಡಿದ್ದೀನಿ, ನಾನು ತ್ಯಾಗ ಮಾಡಿ ಅಲ್ಲಿಗೆ ಬಂದಿದ್ದೀನಿ, ಅಲ್ಲೆಲ್ಲ ಬುಲೆಟ್ ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ನಾನು ಹೇಳಿದೆ, ನನ್ನ ಹಿಂದೆ ಅಲ್ಲಿಗೆ ಹೋದಂಥ ಸೇವಕರು ಪಾಸ್ಟರ್ ಜೊಸಾಯ 35 ವರ್ಷ ಯುದ್ಧದ ಮಧ್ಯದಲ್ಲಿ ಸೇವೆ ಮಾಡಿದವರು. ಅವರೇ ಯಾವತ್ತು ಬುಲೆಟ್ ಮೇಲೆ ಕೆಳಗೆ ಹೋಗಿದೆ ಅಂತ ಹೇಳಿಲ್ಲ. ಆದ್ರೆ ಇಲ್ಲಿಂದ ಹೋಗಿದ್ದ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಬುಲೆಟ್ ಅಂದ್ರೆ ಅಷ್ಟು ಕಷ್ಟಪಟ್ಟು ನಿಮ್ಮ ಪಾಸ್ಟ್ರು ತ್ಯಾಗವಾಗಿ ಅಲ್ಲಿ ಏನ್ ಮಾಡ್ತಾ ಇದ್ದೀನಿ. ಯಾವಾಗ ಸೇವಕರು ಮಾತ್ರ ಅಲ್ಲ, ಅನೇಕ ಸಾರಿ ವಿಶ್ವಾಸಿಗಳು ಕೂಡ ನಾವು ಬೇರೆಯವರ ಬಳಿಯಲ್ಲಿ ಯಾವುದನ್ನು ಪರಿತಾಪ ಗಿಟ್ಟಿಸ್ಕೊಳ್ಬೇಕು ಅಂತ ಬಂದಾಗ ನಮ್ಮ ಮಾತುಗಳನ್ನ ಟ್ವಿಸ್ಟ್ ಮಾಡೋದನ್ನ ಬಹಳ ಚೆನ್ನಾಗಿ ಕಲ್ತಿದ್ದೀವಿ. ಆದ್ರೆ ಯೇಸು ಸ್ವಾಮಿ, ನಾನು ವಾಕ್ಯದಲ್ಲಿ ಬಹಳ ಗಮನಿಸಿ ನೋಡ್ರಿ, ವ್ಯಭಿಚಾರಕ್ಕಿಂತಲೂ ಯೇಸು ಸ್ವಾಮಿಗೆ ಬಹಳ ಕೋಪ ಬಂದಿದ್ದು ಯಾವುದಂದ್ರೆ ಕಪಟತನಕ್ಕೆ. ನಿಮ್ಗೆ ಅದು ಬೈಬಲ್ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ. ವ್ಯಭಿಚಾರಿಣಿ ಬಂದಾಗ್ಲೂ ಕ್ಷಮಿಸಿದ್ರು ದೇವರು, ಆದ್ರೆ ಕಪಟಿ ಬಂದಾಗ ಮಾತ್ರ ಯೇಸು ಸ್ವಾಮಿ ಮುಖದಾಕ್ಷಿಣ್ಯ ಇಲ್ಲದೆ ಮಾತಾಡಿದ್ರು. ನೀವು ಥ್ರೂ ಔಟ್ ಹೊಸ ಒಡಂಬಡಿಕೆ ನೋಡ್ಕೊಂಬನ್ರಿ, ಕಪಟಿಗಳಾದಂಥ ಪರಿಸಾಯರಿಗೆ ಯೇಸು ಸ್ವಾಮಿ ಕರುಣೆ ಇಲ್ಲದೆ ಮಾತಾಡ್ತಾನೆ ಅನೇಕ ಸಾರಿ. ಯಾಕಂದ್ರೆ ನಾವು ನೀವು ಯಾವುದನ್ನ ಪಾಪವಾಗಿ ನೋಡ್ತೀವೋ ಅದಕ್ಕಿಂತಲೂ ಘೋರವಾದಂಥ ಪಾಪ ಯಾವುದು? ಕಪಟತನ, Acting. ಇವತ್ತು ನಮ್ಮ ನಿಮ್ಮ ಹೃದಯದಲ್ಲಿ ಇದು ಹಾಸು ಹೊಕ್ಕಿರುವಂತಹ ಒಂದು ಗುಣ. ನನ್ನ ಸಭೆಗೆ ಬರುವಂತಹ ಬಡ ವಿಶ್ವಾಸಿಗಳಲ್ಲಿ ಕೆಲವ್ರಿಗೆ ಅಷ್ಟೊಂದು ಇಂಗ್ಲೀಷ್ ಬರಲ್ಲ. ಕೆಲವರು ನನಗೆ ಮೆಸೇಜ್ ಕಳಿಸುವಾಗ ಪ್ರೈಸ್ the lord poster ಅಂತ ಕಳಿಸ್ತಾರೆ. ನನಗೆ ಪಾಸ್ಟರ್ ಅಂತ ಹಾಕಕ್ಕಾಗಲ್ಲ, PASTOR ಹಾಕಿಲ್ಲ, POSTER ಹಾಕ್ಬಿಟ್ಟಿದ್ರು. ಸುಮಾರು ಸರಿ ನಾನು ಪಾಸ್ಟರ್ ಆಗಿ 3 ವರ್ಷದಿಂದ ಪೋಸ್ಟರ್ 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 ಅಂತಾನೆ ಬರುತ್ತೆ ನನಗೆ.
ನಾನು ಯಾವತ್ತೂ ಅವ್ರನ್ನೇನು ಗದರಿಲ್ಲ, ಆದರೆ ಪ್ರತಿ ಸಾರಿ ಪೋಸ್ಟರ್ ಬಂದಾಗ ನಾನು ಪ್ರಾರ್ಥನೆ ಮಾಡ್ತೀನಿ, ದೇವರೇ ಯಾವತ್ತೂ ಈ ಪಾಸ್ಟ್ರು ಪೋಸ್ಟರ್ ಆಗಬಾರ್ದಪ್ಪ ಅಂತ. ಇದು ನನ್ನ ಸ್ಥಿತಿ. ಈಗ ಅವ್ರು ಸ್ಪೆಲ್ಲಿಂಗ್ ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ಆದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಈ ಮೆಸೇಜ್ ಹೇಳುವಾಗ. ಆದರೆ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಪೋಸ್ಟರ್ ಆದರೆ ನಾವು ಮಾತಾಡುವಂತಹ ಪ್ರತಿಯೊಂದು ಸುಳ್ಳು ನಾವು ಮೊದಲನೇ ಹಿಟ್ಟಿಗೆ ಹಾಕುವಂಥ ಮೊದಲನೇ ಹುಳಿ. ಆ ಮೊದಲನೇ ಹುಳಿಯನ್ನ ನಾವು ಕೇರ್ಫುಲ್ ಆಗಿ ಯೋಚನೆ ಮಾಡಿ ನಾವೇನಾದರೂ ಹಾಕದೇ ಇದ್ರೆ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ನೇಯುವಂತಹ ಪೋಣಿಸುವಂತಹ ಸುಳ್ಳಿನ ಬಲೆ ನಮ್ಮನ್ನೇ ಸಿಲುಕಿಸುವಂತಹ ಜೇಡರ ಬಲೆ. ಇದು ಯಾವತ್ತೂ ನಿಮಗೆ ಜ್ಞಾಪಕ ಇರಬೇಕು. ನೀವು ಸುಳ್ಳು ಹೇಳಿ ಪೋಣಿಸುವಂತಹ ನಿಮ್ಮ ಪ್ರತಿಯೊಂದು ಮಾತಿನ ಸುಳ್ಳಿನ ಬಲೆ ಸಿಲುಕುವಂತಹ ಜೇಡರ ಬಲೆ. ಅದಕ್ಕೆ ನನ್ನ ಮನೆಯಲ್ಲಿ ಒಂದು ಕಂಡೀಷನ್ ಇಟ್ಟಿದ್ದೀನಿ, ನನ್ನ ಮಕ್ಕಳಿಗೂ ನನ್ನ ಮಡದಿಗೂ, ನಾವುಗಳೇ ಮಾಡ್ಕೊಂಡಂಥ ಕಂಡೀಷನ್. ಸುಳ್ಳು ಹೇಳಿದ್ರೆ ಮಾತ್ರ ಮನೇಲಿ ಗ್ಯಾರಂಟಿ ಏಟ್ ಬೀಳುತ್ತೆ, ನಿಜ ಹೇಳಿದ್ರೆ ಪಪ್ಪ ಯಾವತ್ತೂ ಹೊಡೆಯಲ್ಲ. ಇದು ಕಂಡೀಷನ್ ನನ್ನ ಮನೆಯಲ್ಲಿ. ಹಾಗಾಗಿ ಮೊದಲನೇ ಸುಳ್ಳು ಬಂದಿದ ತಕ್ಷಣ ನಾನು ಎರಡು ಮಕ್ಕಳು ಎರಡನೇದಾಗಿ ನಿಜ ಹೇಳ್ಬಿಡ್ತಾರೆ. ಯಾಕೆ ನಿಜ ಹೇಳ್ತಾರೆ ಅಂದರೆ, ನಿಜ ಹೇಳಿದ್ರೆ ಏನಿಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತಗಳಲ್ಲಿ ನಾವು ಆ ಮೊದಲನೇ ಹುಳಿ ಬಗ್ಗೆ ಎಚ್ಚರ ವಹಿಸಿದೀವ. ಮೂರನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ ಏನಂತ, ಹೀಗಿರುವುದರಿಂದ ನೀವು ಕತ್ತಲಲ್ಲಿ ಹೇಳಿದಂಥದ್ದು ಬೆಳಕಿನಲ್ಲಿ ಏನಾಗುವುದು, ಕೇಳಲಾಗುವುದು. ಕೋಣೆಯೊಳಗೆ ಕಿವಿ ಮಾತು ಆಡಿದ್ದು ಮಾಳಿಗೆ ಮೇಲೆ ಸಾರಲಾಗುವುದು. ಹಾಗಿದ್ರೆ ಈ ತತ್ವ ಎಲ್ಲ ಬೋಧನೆಗೂ ನಮ್ಗೆ ಅನ್ವಯ ಆಗುತ್ತೆ, ನಮ್ಮ ಜೀವಿತದ ಎಲ್ಲ ವಲಯಕ್ಕೂ ಅನ್ವಯ ಆಗ್ತದೆ. ಅದನ್ನು ಯೇಸು ಸ್ವಾಮಿ ಬಹಳ ಬಹಳ ನಿಖರವಾಗಿ ಹೇಳಿದ್ನು. ಯಾಕೆ ಯೇಸು ಸ್ವಾಮಿ ಅದನ್ನ ಮಾತ್ರ, ನನ್ನ ಪ್ರಕಾರ ಒಂದೇ ಒಂದು ವಾಕ್ಯವನ್ನ ಈ ಜಗತ್ತಿನಲ್ಲಿ ಯಾವುದೇ ವ್ಯಕ್ತಿ ಹೇಳಕ್ಕಾಗಲ್ಲ, ಅದು ಯೇಸು ಸ್ವಾಮಿ ಮಾತ್ರ ಹೇಳ್ಬೋದು. ಯಾರು ಪ್ರಪಂಚದಲ್ಲಿ ಹುಟ್ಟಿದವರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ದೇವರುಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ಮನುಷ್ಯರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಯೋಹಾನ 18ನೇ ಅಧ್ಯಾಯ 20ನೇ ವಾಕ್ಯ. ಈವನ್ ಪ್ರತಿಭಾವಂತ ದೊಡ್ಡ ದೊಡ್ಡ ಸೇವಕರುಗಳು ಕೂಡ ಆ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಯೇಸುವಿನ ಬಗ್ಗೆ ಇರುವಂಥ ಪ್ರಬಲವಾದಂಥ ಸಾಕ್ಷಿ. ಯೋಹಾನ 18:20.
ಅದಕ್ಕೆ ಯೇಸು, ನಾನು ಧಾರಾಳವಾಗಿ ಲೋಕದ ಮುಂದೆ ಮಾತನಾಡಿದ್ದೇನೆ,
ಅದಕ್ಕೆ ಯೇಸು, ನಾನು ಧಾರಾಳವಾಗಿ ಲೋಕದ ಮುಂದೆ ಏನ್ ಮಾಡಿದ್ದೇನೆ, ಮಾತಾಡಿದ್ದೇನೆ. ಆಮೇನ್. ಓದಿ.
ಯೆಹೂದ್ಯರೆಲ್ಲ ಕೊಡುವಂತ ಸಭಾ ಮಂದಿರಗಳಲ್ಲಿಯೂ
ಕೂಡುವಂತಹ ಸಭಾಮಂದಿರಗಳಲ್ಲಿಯೂ ದೇವಾಲಯದಲ್ಲಿಯೂ ಯಾವಾಗಲೂ ಉಪದೇಶ ಮಾಡುತ್ತಾ ಬಂದೆನು.
ದೇವಾಲಯದಲ್ಲಿಯೂ ಯಾವಾಗಲೂ ಉಪದೇಶ ಮಾಡುತ್ತಾ ಬಂದೆನು, ಮರೆಯಾಗಿ ಯಾವುದನ್ನು ಮಾತಾಡಲಿಲ್ಲ.
ಮರೆಯಾಗಿ, ಎಲ್ಲರೂ ಹೇಳ್ತೀರಾ ಪದವನ್ನ, ಮರೆಯಾಗಿ ಯಾವುದನ್ನು ಮಾತಾಡ್ಲಿಲ್ಲ. ವಾಹ್.
ಮರೆಯಾಗಿ ಯಾವುದನ್ನು ಮಾತಾಡಲಿಲ್ಲ. ಎಂಥ ಚಾಲೆಂಜಿಂಗ್. ಹಾಗಿದ್ರೆ ಯೇಸು ಸ್ವಾಮಿ ಹೇಳಿದಂಥ ಮಾತು ಕೆಲವು ಸಾರಿ ನಾನು ಅದಕ್ಕೆ ನನ್ನ ಮನೇಲಿ ಕೂಡ ಹೇಳಿದ್ದೀನಿ. ನನ್ನ ಹೆಂಡತಿ ಹೇಳ್ತಾಳೆ, ನೋಡಿ ಅವ್ರ ಬಗ್ಗೆ ನೀವು ಹಿಂಗೆ ನಡ್ಕೊಂಬಿಟ್ರಿ, ಹಂಗೆ ಮಾತಾಡ್ಬಿಟ್ರಿ, ಕೆಲವರೆಲ್ಲ ನಿಮ್ಮ ಬಗ್ಗೆ ಭಾಳ ಒಳ್ಳೇದಾಗಿ ಮಾತಾಡ್ತಾರಲ್ಲ, ಮುಖಸ್ತುತಿ ಮಾಡ್ತಾರಲ್ಲ. ನಾನು ನನ್ನ ಹೆಂಡತಿಗೆ ಯಾವಾಗಲೂ ಹೇಳಿದ್ದೀನಿ, ಸೇವಕನಾದ್ಮೇಲೆ ಮೆತ್ತಗೆ ಮಾತಾಡಿ ನನ್ನ ಮುಖದಲ್ಲಿ ಹೊಗಳ್ತಾನೆ ನೋಡು, ಅವನ್ನ ನಾನು ನಂಬೋದೇ ಇಲ್ಲ. ನಮ್ಮ ಚರ್ಚ್ನಲ್ಲೂ ಅನೇಕ ಸಾರಿ ನಾನು 20 ವರ್ಷದಲ್ಲಿ ನೋಡ್ತಾ ಇದ್ದೀನಿ, ಯಾರೆಲ್ಲ praise the Lord, praise the Lord ಅಂತೇಳಿ ನನ್ನ ಫ್ರೆಂಡ್ ಒಬ್ರು ಹೇಳ್ತಾರೆ, ಪ್ರೈಸ್ the lord ಅಂತ ಹೇಳಿ ಹೇಳಿನೇ he will place the rod ಅಂತೆ. ಒಳಗೋಯ್ತಾ ನಿಮಗೆ? ನೀವೆಲ್ಲ ಯಾರು ರಾಡ್ ಇಟ್ಟರೋ ನನಗೆ ಗೊತ್ತಿಲ್ಲ. Place the rod, praise the Lord ಅಂತ ಹೇಳಿ ಹೇಳಿ he will place the rod ಅಂತೆ. ಆದರೆ ಅದು ಮಾತು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಆದರೆ ನನ್ನ ಹತ್ರ ಭಾಳಷ್ಟು ಜನ ವಿಶ್ವಾಸಿಗಳು, ದೇವರ ಮಕ್ಕಳು, ಕೆಲವರು ಕೋಪ ಬಂದಾಗ ಪಾಸ್ಟರ್ ನೀವು ಯಾಕೆ ಹಿಂಗೆ ಮಾತಾಡಿದ್ರಿ ಅಂತ ಕೋಪವಾಗಿ ಬೈದಿದ್ದಾರೆ ನನ್ನ ಹತ್ರ. ಆದರೆ ನೀವು ನಾನು ಕೇಳಿದ್ರೆ ನಾನು ಅಂಥವ್ರನ್ನ 100% ನಂಬ್ತೀನಿ. ನನ್ನ ಹತ್ರ ಬಂದು ಮುಖದಾಕ್ಷಿಣ್ಯ ಇಲ್ಲದೆ ಬೈದು ಇನ್ನೂ ನನ್ನ ಹತ್ರ ನೇರವಾಗಿ ಹೇಳಿದವ್ರನ್ನೆಲ್ಲ ನಾನು ನಂಬ್ತೀನಿ. ಆದರೆ ನನ್ನ ಹತ್ರ ಬಂದು ಪಾಸ್ಟ್ರೇ ನಿಮ್ಮ ಮೆಸೇಜು, ಪಾಸ್ಟ್ರೇ ನಿಮ್ಮ ವಾಕ್ಯ, ತಪ್ಪಾಗಿ ಹೇಳ್ತಾ ಇಲ್ಲ, ಕೆಲವರು ಅಪ್ರಿಷಿಯೇಟ್ ಮಾಡೋದು ನಾನು ಒಪ್ಕೊಳ್ತೀನಿ. ಆದರೆ ನಮ್ಮ ಜೀವಿತಗಳಲ್ಲಿ ಯೇಸು ಸ್ವಾಮಿ ಒಂದನ್ನು ನಮಗೂ ನಿಮಗೂ ಕಲಿಸ್ತಾ ಇದ್ದಾನೆ. ಅದೇನಂದ್ರೆ, ಕೋಪ ಇದ್ರೆ ಕೋಪನ ಪ್ರಕಟಿಸು, ನಿನಗೆ ನೋವಿದ್ರೆ ನೋವನ್ನ ಪ್ರಕಟಿಸು, ನಗು ಇದ್ರೆ ನಗುವನ್ನ ಪ್ರಕಟಿಸು. ನನ್ನ 12 ವರ್ಷದ ಕುಟುಂಬ ಜೀವಿತದಲ್ಲಿ ನನ್ನ ಹೆಂಡತಿ ಹೇಳ್ದಂಥ ಒಂದು ಮಾತು, ಒಂದ್ ವೇಳೆ ಅವಳು ಇವಾಗ ಯೂಟ್ಯೂಬಲ್ಲಿ ನೋಡ್ತಿದ್ದಾಳೆ, ಅವಳು ಹೇಳ್ದಂಥ ಒಂದು ಮಾತು ನನಗೆ ಬಹಳ ಸಮಾಧಾನ ಕೊಡ್ತು. ಅದೇನು ಗೊತ್ತಾ? ಕುಂದಾಪುರದಿಂದ ಅಂಕೋಲಾಗೆ 2 ವಾರದಿಂದ ನಾನು ಟ್ರೈನಲ್ಲಿ ಹೋಗುವಾಗ ದಿಢೀರಂತ ಮಳೆ ಬಿಡ್ತಾನೆ ಇಲ್ಲ. ಆ ಊರು ಮಳೆ ಗೊತ್ತಲ್ಲ ನಿಮಗೆ. ನನ್ನ ಹೆಂಡತಿ ಒಂದು ಮಾತು ಹೇಳಿದ್ಲು, ಅದು ನಿಮ್ಮ ಥರನೇ, ಉಯ್ದ್ರೆ ಉಯ್ತಾನೇ ಇರುತ್ತೆ, ಬಿಸಿಲಿದ್ರೆ ಬಿಸಿಲೇ ತೋರಿಸ್ತದೆ. ಆ ಮಾತು ಅವಳು ಹೇಳಿದ್ರು, ಬಹಳ ಸಮಾಧಾನ ಅನ್ನಿಸ್ತು ನನಗೆ. 12 ವರ್ಷದಿಂದ ನಾನು ಉಯ್ದ್ರೆ ಉಯ್ದಂಗೆ ಉಯ್ದೀನಿ, ಕೋಪಿಸ್ಕೊಂಡ್ರೆ ಕೋಪಿಸ್ಕೊಂಡಂಗೆ ಉಯ್ದೀನಿ. ಆದರೆ ಅದನ್ನು ಪಡೀಲಿಕ್ಕೆ 12 ವರ್ಷನೂ ಹಿಡಿತೇನೋ. ನಿಮ್ಮ ಬಗ್ಗೆ ನಿಮ್ಮ ಕುಟುಂಬದವ್ರು ಏನು ಹೇಳ್ತಾರೆ? ನಿಮ್ಮ ಹೆಂಡತಿಗೆ ಚೆನ್ನಾಗಿ ಗೊತ್ತು ನೀವು ಆ್ಯಕ್ಟರಾ ಇಲ್ಲ ಆನೆಸ್ಟ್ ವ್ಯಕ್ತಿನ ಅಂತ. ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಗೊತ್ತು ನೀವು ಆನೆಸ್ಟಾ ಇಲ್ಲ Acting ಅಂತ. ತಂದೆ ತಾಯಿಗಳಿಗೆ ಕೂಡ ಮಕ್ಕಳ ಬಗ್ಗೆ ಗೊತ್ತು ಅವ್ರು Acting ಮಾಡ್ತಾ ಇದ್ದಾರಾ ಇಲ್ಲ ನಿಜವಾಗಿದ್ದಾರಾ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನೀವು ಕೇಳುವಂಥ ಈ ಬೋಧನೆಗೆ ನೀವು ನಾನು ನಿಜವಾಗಲೂ ಮನ ತಿರುಗೋದಾದರೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಜೀವಿತದಲ್ಲಿ ನರಕದ ಅಪಾಯದಿಂದ ನಾವು ನೀವು ತಪ್ಪಿಸ್ಕೊಳ್ತೇವೆ. ಯಾಕಂದ್ರೆ ಯೇಸು ಸ್ವಾಮಿ ಕೂಡ ಇವತ್ತು ನಾನು ನಿಮಗೆ ಇದನ್ನು ಪ್ರೀತಿಯಿಂದ ನಾನು ನಿಮ್ಗೆ ಹೇಳ್ತಾ ಇರೋದು, ಜ್ಞಾನೋಕ್ತಿ 28:13ನೇ ವಾಕ್ಯದಲ್ಲಿ ದೇವರು ಬರ್ಸಿದ್ದಾನೆ ಏನಂತ, ದೋಷ ಮುಚ್ಚಿಕೊಳ್ಳುವವನಿಗೆ ಏನಾಗಲ್ಲ, ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಏನು ಸಿಗುತ್ತಂತೆ? ಕರುಣೆ ದೊರೆಯುವುದು. ಇದನ್ನ ನಾವು ಓದಿದೀವಿ. ಹಾಗಿದ್ರೆ ನಮ್ಮ ಮುಖವಾಡವನ್ನ ತೆಗಿಬೇಕು. ಅಟ್ಲೀಸ್ಟ್ ಫಸ್ಟ್ ದೇವರ ಹತ್ರ ನಾವು ತೆಗಿಬೇಕು. ನಾನು ಈ ರೀತಿ ಮಾಡಿದ್ದೀನಿ ದೇವ್ರೆ, ನಾನು ಈ ರೀತಿಯಾಗಿ ನಡ್ಕೊಂಡಿದ್ದೀನಿ, ಅದನ್ನ ನಾವು ನಿಜವಾಗ್ಲೂ ಮಾಡಲಿಲ್ಲ ಅಂದ್ರೆ ಯೇಸು ಸ್ವಾಮಿ ಒಂದ್ ದಿವಸ ನಮ್ಮ ಮುಖವಾಡಗಳನ್ನ ಬಹಿರಂಗವಾಗಿ ಜನರ ಹತ್ರ ತೋರಿಸ್ಬಿಡ್ತಾನೆ. ಅದು ಸತ್ಯವೇದದ ನಿಯಮ. ಆದರೆ ಪ್ರಿಯ ದೇವರ ಮಕ್ಕಳೇ, ಜ್ಞಾನೋಕ್ತಿ 30:20 ಕೂಡ ಒಬ್ಬ ವ್ಯಕ್ತಿಯ ಬಗ್ಗೆ, ಹೆಂಗಸಿನ ಬಗ್ಗೆ ಹೇಳುವಾಗ ಆ ವಾಕ್ಯವನ್ನು ಯಾರಾದರೂ ಓದಿ ನೋಡೋಣ. ಜ್ಞಾನೋಕ್ತಿ 30:20.
ಜಾರಳ ನಡತೆಯು ಹೀಗೆಯೇ ಸರಿ,
ಜಾರಳ ನಡತೆಯು ಹೀಗೇ ಸರಿ,
ಅವಳು ತಿಂದು ಬಾಯಿ ಒರೆಸಿಕೊಂಡು
ಅವಳು ತಿಂದು ಏನ್ ಮಾಡಿಲ್ಲಂತೆ, ಬಾಯಿ ಒರೆಸಿಕೊಂಡು
ನಾನು ತಪ್ಪು ಮಾಡಲಿಲ್ಲವಲ್ಲವೇ ಅಂದುಕೊಳ್ಳುವಳು.
ನಾನ್ ತಪ್ಪೇ ಮಾಡ್ಲಿಲ್ಲ ಅಂತ. ಅದೇ ಗುಣ, ನಾನು ತಪ್ಪೇ ಮಾಡಲಿಲ್ಲ. ಹಾಗಿದ್ರೆ ನೀವು ನಾನು ಎಷ್ಟು ಕಾಲ, ನಾನು ನಿಮ್ಮ ಹತ್ರ ಯಥಾರ್ಥವಾಗಿ ಹೇಳ್ತೀನಿ, ಅನೇಕ ಸಾರಿ ನನ್ನ ಹೆಂಡತಿ ಹತ್ರ ನಾನು ಇರುವುದನ್ನು ಆನೆಸ್ಟಾಗಿ ಹೇಳಿದಾಗ ನಾನು ಭಾಳ ಸಣ್ಣವನಾಗಿದ್ದೀನಿ, ಭಾಳ ಚಿಕ್ಕವನಂತ ಅನಿಸಿದೆ. ನನ್ನ ಸಭೆ ಜನರುಗಳ ಹತ್ರ ಕೆಲವು ಸಾರಿ ನಾನು ತಪ್ಪು ಮಾಡಿದೆ, ಕ್ಷಮಿಸ್ರಿ, ಹೋದ್ವಾರ ನಾನು ಗದರಿದ್ದು, ಆ ಆಡಬಾರ್ದಾಗಿತ್ತು ಅಂತ ನಾನು ಕೆಲವು ಸಾರಿ ಹೇಳಿದಾಗ ನನಗೆ ಬಹಳ ಸಣ್ಣವನಾಗಿದ್ದೀನಿ. ಆದರೆ ಅವತ್ತೆಲ್ಲ ನಾನು ಸಂತೃಪ್ತಿಯಾಗಿ ಸಮಾಧಾನದಿಂದ ಮಲಗಿದ್ದೀನಿ. ಯಾಕಂದರೆ ಅದು ನನ್ನನ್ನು ಬಿಡುಗಡೆ ಮಾಡಿದೆ, ಅದು ನನ್ನನ್ನು ಬಿಡುಗಡೆ ಮಾಡಿದೆ. ಆದ್ರಿಂದ ಇವತ್ತು ನಾನು ವೇದನೆಯಿಂದ ಹೇಳ್ತಾ ಇದ್ದೀನಿ, ಪ್ರಿಯ ದೇವರ ಮಕ್ಕಳೇ, ನಾವಿವತ್ತು ಈ ಕಪಟತನದಿಂದ ಹೊರಗಡೆ ಬರಲೇಬೇಕು. ಯಾಕಂದ್ರೆ ನಮ್ಮ ಸ್ವಾಮಿ ಅದನ್ನು ಬಿಡುಗಡೆ ಮಾಡುವಂತಹ ದೇವರು.